ಸಂಜೆ ಈ 5 ಕೆಲಸ ಮಾಡಿದ್ರೆ ಸಂಪತ್ತಿನ ಭಂಡಾರ ಮನೆಗೆ ಬರುತ್ತೆ, ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಹೌದು, ಹಗಲಿನ ಅಥವಾ ಬೆಳಕಿನ ರೂಪವು ಮಾಯವಾಗುವ ಸಮಯ ಮತ್ತು ಕತ್ತಲಿನ ಅಂದರೆ ರಾತ್ರಿಯ ರೂಪವು ಪ್ರಾರಂಭವಾಗುವ ಸಮಯದ ನಡುವಿನ ಅವಧಿಯನ್ನ ಮುಸ್ಸಂಜೆ ಅಥವಾ ಸಂಜೆ ಅಂತ ಕರೆಯಲಾಗ್ತದೆ. ಹಿಂದೂ ಧರ್ಮದಲ್ಲಿ ಹಗಲಿನ 4 ಮತ್ತು ರಾತ್ರಿಯ 4 ಪ್ರಹಾರಗಳು ಸೇರಿದಂತೆ ಒಟ್ಟು 8 ಪ್ರಹಾರಗಳಿವೆ. ಈ ಪ್ರಹಾರಗಳು ಬದಲಾಗುವ ಆ ಸಮಯವನ್ನ ಸಂಧಿ ಕಾಲ ಅಂತ ಕರೆಯಲಾಗ್ತದೆ. ಸಂಜೆ ಸಂಭವಿಸುವ ಸಂಧಿ ಅವಧಿಯನ್ನ ಪ್ರಮುಖವೆಂದು ಪರಿಗಣಿಸಲಾಗ್ತದೆ. ಈ ಅವಧಿಯಲ್ಲಿ ಅಂದ್ರೆ ಮುಸ್ಸಂಜೆ ಸಮಯದಲ್ಲಿ ಈ 5 ಕೆಲಸಗಳನ್ನು ಮಾಡಿದ್ರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯನ್ನ ಪ್ರವೇಶಿಸ್ತಾಳೆ. ಆ 5 ಕೆಲಸಗಳು ಯಾವುವು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ತಾಯಿ ಲಕ್ಷ್ಮೀ ದೇವಿಗೆ ಲೈಕ್ ಕೊಟ್ಟು ತಾಯಿಯ ಆಶೀರ್ವಾದ ಸಿಗ್ಲೆಂದು ಭಕ್ತಿಯಿಂದ ಓಂ ಲಕ್ಷ್ಮೀ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ ತುಳಸಿ ಪೂಜೆ. ಸೂರ್ಯಾಸ್ತದ ನಂತರ ಮಸುಕಾದ ನಕ್ಷತ್ರಗಳು ಗೋಚರಿಸಿದಾಗ ತುಳಸಿ ಗಿಡವನ್ನು ಪೂಜಿಸಿ ಮತ್ತು ಅದರ ಬಳಿ ತುಪ್ಪದ ದೀಪವನ್ನು ಬೆಳಗಿಸಿ. ತುಳಸಿಯನ್ನು ಪ್ರತಿದಿನ ಪೂಜಿಸುವ ಮನೆಗಳಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಇರ್ತದೆ. ಆದ್ದರಿಂದ ಸಂಜೆ ತುಳಸಿ ಪೂಜೆ ಮಾಡಿ. ಇದು ಲಕ್ಷ್ಮೀ ದೇವಿಗೆ ಸಂತೋಷವನ್ನು ನೀಡ್ತದೆ ಮತ್ತು ಆಕೆಯು ನಿಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡ್ತಾಳೆ. ಎರಡನೆಯದ್ದು ಭಜನೆ. ಈ ಸಮಯದಲ್ಲಿ ಭಜನೆಯನ್ನ ಕೇಳೋದು ಅಥವಾ ಹಾಡೋದು ತುಂಬಾ ಶ್ರೇಯಸ್ಕರ. ಯಾವುದೇ ದೇವರು ಅಥವಾ ದೇವತೆಯ ಶಾಂತಿಯುತ ಸ್ತೋತ್ರವನ್ನ ತಪ್ಪದೆ ಹಾಕಿ. ಇದು ಮನಸ್ಸನ್ನ ಸಂತೋಷವಾಗಿರಿಸ್ತದೆ ಮತ್ತು ಆಧ್ಯಾತ್ಮಿಕ ವಾತಾವರಣವನ್ನು ಸೃಷ್ಟಿಸ್ತದೆ. ಇದರಿಂದ ಲಕ್ಷ್ಮೀ ದೇವಿಯು ಸಂತೋಷ ಪಡ್ತಾಳೆ ಮತ್ತು ಅವಳು ಸುಲಭವಾಗಿ ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ. ಮೂರನೆಯದಾಗಿ ಹೊಸ್ತಿಲಲ್ಲಿ ದೀಪ ಇಡಿ. ಸಂಜೆಯ ವೇಳೆ ಮನೆಯ ಮುಖ್ಯ ದ್ವಾರದ ಹೊಸ್ತಿಲಲ್ಲಿ ಸಣ್ಣ ಮಣ್ಣಿನ ದೀಪವನ್ನು ಹಚ್ಚಿ. ಇದು ಲಕ್ಷ್ಮೀ ದೇವಿಯ ಆಗಮನಕ್ಕೆ ದಾರಿ ಮಾಡಿಕೊಡ್ತದೆ. ಮುಖ್ಯ ಬಾಗಿಲಲ್ಲಿ ಕತ್ತಲೆ ಇದ್ರೆ ಲಕ್ಷ್ಮೀ ದೇವಿಗೆ ಮನೆಯೊಳಗೆ ಪ್ರವೇಶಿಸಲು ಸಾಧ್ಯವಾಗೋದಿಲ್ಲ ಮತ್ತು ಮುಖ್ಯ ದ್ವಾರದ ಬಳಿ ಕತ್ತಲು ಇದ್ರೆ ನಕಾರಾತ್ಮಕ ಶಕ್ತಿಗಳು ಮನೆಯನ್ನ ಪ್ರವೇಶ ಮಾಡ್ತವೆ. ನಾಲ್ಕನೆಯದಾಗಿ ಕರ್ಪೂರದಾರತಿ. ಸಂಜೆ ಸೂರ್ಯಾಸ್ತದ ನಂತರ ಅಂದ್ರೆ 7:15ರಿಂದ 7:30 ನಡುವೆ ಪೂಜೆಯನ್ನ ಮಾಡಿ ನಂತರ ದೇವರಿಗೆ ಕರ್ಪೂರದ ಆರತಿಯನ್ನ ಮಾಡಿ. ಇಲ್ಲದಿದ್ರೆ ಕರ್ಪೂರವನ್ನ ಸುಟ್ಟು ಮನೆಯ ಪ್ರತಿಯೊಂದು ಮೂಲೆಗೂ ಅದರ ಹೊಗೆಯನ್ನ ತೋರಿಸಿ. ಇದರಿಂದಾಗಿ ಮನೆಯಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿಯು ದೂರವಾಗ್ತದೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ. ನಾನು ತಿಳಿಸಿದ 5 ಕೆಲಸಗಳಲ್ಲಿ ಯಾವುದನ್ನು ಮಾಡಲು ಬಯಸದಿದ್ರೆ ಅಥವಾ ಅದನ್ನು ಮಾಡಲು ಸಾಧ್ಯವಾಗದಿದ್ರೆ ನೀವು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ಕನಿಷ್ಠ 5 ಬಾರಿ ಪಠಿಸಬೇಕು. ಇದರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗ್ತಾಳೆ, ಮಾನಸಿಕ ಶಾಂತಿ ದೊರೀತದೆ ಮತ್ತು ಜೀವನದ ಎಲ್ಲ ತೊಂದರೆಗಳು ದೂರವಾಗ್ತವೆ ಅಂತಲೇ ಹೇಳಬಹುದು. ಧನ್ಯವಾದಗಳು.